ಆ್ಯಕ್ಚುಲಿ ಏನು ಗೊತ್ತಾ, duke 200 ಪವರಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ ಗುರು. duke 200 ನಾ ಹೇಳ್ತೀನಿ, 200 cc ಸೆಗ್ಮೆಂಟಲ್ಲಿ ಒಂದು ಮಾನ್ಸ್ಟರ್ ಬೈಕ್ ಅಂದರೆ duke 200 ಹೇಳ್ಬೋದು. ಸರ್ ಎಷ್ಟು ನಿಮಿಷ ಆಗುತ್ತೆ? ಹಾಫ್ ಆನ್ ಅವರ್ ಹೋಗಿ ಬರಲಾ? ಸರಿ. Yo no no no, oh shit. ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ಹೇಗಿದ್ದೀರಿ? Welcome back another video. So ಇವತ್ತು ನಂದು ಅಡ್ವೆಂಚರ್ ಬಂದುಬಿಟ್ಟು ವಾಷಿಂಗ್ ಇಟ್ಟಿದ್ದೀನಿ. ಇವತ್ತು duke 200 ಇದೆ. duke 200ರಲ್ಲಿ ಒಂದು ರೈಡ್ ಹೊಡೆಯುವ ಅಂತ. ಸೊ ಗಾಡಿ ಅಂತೂ ವಾಶ್ ಏನು ಮಾಡಿಲ್ಲ, ಇದು ನೋಡಲೇಬೇಡಿ. ಸಿಟಿಯಲ್ಲೆಲ್ಲ ಹಿಂಗೆ ಯಾರು ವಾಶ್ ಮಾಡಲ್ಲ, ಹಂಗೆ ಇಟ್ಬಿಡ್ತಾರೆ. ನಾನಿವತ್ತು ಡ್ಯೂಕಿದ್ದು ಯಾವುದು ರಿವ್ಯೂ ವೀಡಿಯೋನು ಮಾಡಲ್ಲ, ಸುಮ್ಮನೆ ಒಂದು ರೈಡ್ ವೀಡಿಯೋ ಮಾಡ್ತಾಯಿದ್ದೀನಿ. ಇದ್ರದ್ದು ಮ್ಯಾಕ್ಸ್ ಪವರ್ ಬಂದುಬಿಟ್ಟು 25 PS ಅಂತ 10,000 RPM. ಹಂಗೆ ಟಾರ್ಕ್ ಬಂದುಬಿಟ್ಟು 19.2 ಟಾರ್ಕ್ ಇದೆ, ಹಂಗೆ 8,000 RPM ಅಲ್ಲಿ. ಆ್ಯಕ್ಚುಲಿ ಇದು ವೀಲಿಂಗೆಲ್ಲ ಹೊಡಿತಾರೆ ಗಾಡಿ. ಹಿಂಗೆ ನೋಡಿ, ಸೈಡಲ್ಲಿ ಎಲ್ಲ ಕ್ಲಚ್ ಇದ್ದು ಬ್ರೇಕ್ ಇದೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಹುಡುಗರು. ಅಂದರೆ ಅವರಿಗೆ ವೀಲಿ ಹೊಡಿಯೋರಿಗೆಲ್ಲ, ನಾನು ಇದು ಯಾಕೆ ವೀಲಿ ಹೊಡಿಯೋರೆಲ್ಲ ಇದನ್ನು ಕಟ್ ಮಾಡಿ ಹಿಂಗೆ ಯೂಸ್ ಮಾಡ್ತಾರೆ ಅಂತ ನೆಕ್ಸ್ಟ್ ವೀಡಿಯೋಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಆ್ಯಕ್ಚುಲಿ ನಾನು ಹೇಳಿದ್ದು, ನಾನಿವತ್ತು ಡ್ಯೂಕಿದ್ದು ರಿವ್ಯೂ ವೀಡಿಯೋ ಮಾಡಲ್ಲ, ಯಾಕಂದರೆ ನಿಮ್ಗೆ ಗೊತ್ತೇ ಇದೆ. ಯಾಕಂದರೆ ಆಲ್ರೆಡಿ ಎಲ್ಲರೂ ರಿವ್ಯೂ ವೀಡಿಯೋ ರಿವ್ಯೂ ವೀಡಿಯೋ ಅಂತ ಮಾಡ್ತಾರೆ ತುಂಬ, ಸೊ ಬೋರು. ಸೊ ನಾವು ರೈಡ್ ವೀಡಿಯೋ ಹಂಗೆ ಡ್ಯೂಕಿದ್ದು ಏನು ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಲಾಸ್ಟ್ ವೀಡಿಯೋಲಿ ಏನಾಯಿತು ಅಂದರೆ, ನಾನು ಹೇಳಿದ್ದೆ ನಿಮಗೆ, ಲಾಸ್ಟ್ ವೀಡಿಯೋ ನಾನು ಮ್ಯಾಂಗ್ಳೂರ್ ಟು ತಮಿಳ್ನಾಡು ಬ್ಲಾಗ್ ಮಾಡಿದ್ದೆ. ಸೊ ಅದರಲ್ಲಿ ಒಂದು ಟೋಲ್ ವಿಷಯದಲ್ಲಿ ನಾನೊಂದು ಮಾತಾಡಿದ್ದೆ. ಹಂಗೆ ಏನಾಯಿತು ಅಂದರೆ, ಅದರದ್ದು ಕ್ಲಿಪ್ಪು ಹಾಕಿದ್ದೆ, ಶಾರ್ಟ್ ವೀಡಿಯೋ. ಯಾರೋ ಒಬ್ಬ ಪುಣ್ಯಾತ್ಮ ಅದಕ್ಕೆ, ಅಜ್ಜಿ ಸ್ವಲ್ಪ ಸೈಡ್ ಬಾ, ಯಾರೋ ಪುಣ್ಯಾತ್ಮ ಅದಕ್ಕೆ ಅದು ಮೈಸೂರು ರೋಡಲ್ಲ ಗುರು, ಹಂಗೆ ಹಿಂಗೆ ನೀನು ಏನು ನೋಡಲ್ವಾ, ಹಂಗೆ ಹಿಂಗೆ ತುಂಬ ಕಮೆಂಟ್ ಮಾಡಿದ್ದ. ಸೊ ಅವನು ಮಾಡಿದ ಮೇಲೆ ಅದೊಂದು ಕೆಳಗಡೆ ತುಂಬ ಅದೇ ವಿಷಯ, ಗುರು ಅದು ಮೈಸೂರು ರೋಡಲ್ಲ, ನೈಸ್ ರೋಡು, ಅದು ರೋಡು ಇದು ರೋಡು ಅಂತ. ಸೊ ನಾನೊಂದು ವಿಷಯ ಹೇಳ್ತೀನಿ, ಅದು ಮೈಸೂರು ರೋಡಾ ಯಾವುದು ರೋಡ ನಂಗೆ ಗೊತ್ತಿಲ್ಲ. ನಾನೇನು ಮಾಡ್ತೀನಿ, ಗೊತ್ತಿದ್ದು ಎಲ್ಲೂ ಹೋಗಲ್ಲ, ಎಲ್ಲ ರೋಡ್ ಮ್ಯಾಪ್ ಹಾಕಿ ಹೋಗ್ತೀನಿ ನಾನು. ಸೊ ನನಗೆ ಗೊತ್ತಿಲ್ಲ ಅದು ಯಾವ ರೋಡ್ ಅಂತ. ಆ್ಯಕ್ಚುಲಿ ಆ ರೋಡ್ ಎಂಟ್ರಿ ಆಗುವಾಗಲ್ಲಿ ಇತ್ತು ಮೈಸೂರು ಎಕ್ಸ್ಪ್ರೆಸ್, ಮೈಸೂರು ಎಕ್ಸ್ಪ್ರೆಸ್, ಆಮೇಲೆ ಬನ್ನೇರುಘಟ್ಟ ರೋಡ್ ಅಂತ ಇತ್ತಾ. ಸೊ ಹಂಗಾಗಿ ನಾನು ಹೇಳಿದೆ, ಸೊ ಅದು ನೈಸ್ ರೋಡ ಆಫ್ ರೋಡ ಅದು ನಮಗೆ ಗೊತ್ತಿಲ್ಲ ಗುರು, ಅದು ಯಾವ ರೋಡ್ ಆದರೂ ನಾನು ಹೋಗ್ತೀನಿ, ನಾನು ಪ್ರಾಬ್ಲಮ್ ಇಲ್ಲ. ಬಟ್ ಅಲ್ಲಿ ವಿಷಯ ಏನಂದರೆ, ಟೋಲ್ ಬಂದುಬಿಟ್ಟು ಟೂ ವೀಲರ್ಗೆ ಟೋಲ್, ಅದ್ರ ವಿಷಯದಲ್ಲಿ ನಾನು ಮಾತಾಡ್ತಾ ಇದ್ದೀನಿ.
ಸೊ ನೀವು ಬಂದುಬಿಟ್ಟು ಹೇಳ್ತಾ ಇದ್ದೀರಾ ಅದು ರೋಡ್ ಹಂಗೆ. ರೋಡ್ ವಿಷಯ ಬಿಟ್ಬಿಡು ಗುರು, ರೋಡ್ ಒಂದು ಪಕ್ಕದಲ್ಲಿರು. ಫಸ್ಟ್ ಏನು ಇವಾಗ ನನಗೆ ರೋಡ್ ವಿಷಯದಲ್ಲಿ ಪ್ರಾಬ್ಲಮ್ ಆಗಿದೆ ಅಥವಾ ಟೋಲ್ ವಿಷಯದಲ್ಲ, ನಾನು ನನ್ನ ವಿಷಯ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ, ಈ ಥರ ಈ ಥರ ಆಗಿದೆ ಅಂತ. ಸೊ ನನಗೆ ಪ್ರಾಬ್ಲಮ್ ಇಲ್ಲ, ನಾನು ಕಟ್ತೀನಿ ಗುರು. ನಾನು 100 ರೂಪಾಯಿ ಅಲ್ಲ 500 ರೂಪಾಯಿ ಕಟ್ತೀನಿ, ನನಗೆ ನನ್ನ ಹತ್ರ ಇದೆ, ನಾನು ಕಟ್ತೀನಿ. ಬಟ್ ಇಲ್ಲದವರು ಬಡವ್ರ ಬಗ್ಗೆ ಅವ್ರಿಗೆ ಹೆಂಗಾಗ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಅಷ್ಟೇ, ತುಂಬ ಲಾಜಿಕ್ ಸಿಂಪಲಾಗಿ ಥಿಂಕ್ ಮಾಡಿ, ಯಾವುದೋ ಒಂದು ವಿಷಯವನ್ನು ಯಾವುದೋ ಒಂದು ಥರ ಇಟ್ಕೋಬೇಡಿ. ಸೊ duke 200 ವಿಷಯ ಏನು ಅಂದರೆ, ನಾನು ಹೇಳಿದ್ನಲ್ಲ ಟಾರ್ಕ್ ವಿಷಯ. ನೀವು ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲೆಲ್ಲ ಟಾರ್ಕಲ್ಲೆಲ್ಲ ಗಾಡಿ ಎತ್ತಿದ್ರೆ ಮತ್ತೆ ಕೇಳೋದೇ ಬೇಡ ಗುರು, ಹಂಗೆ ಓಡೋಗುತ್ತೆ. ಸೊ ಡ್ಯೂಕ್ ಅನ್ನೋದು ಇವಾಗ ಏನಂದರೆ duke 200 ಸೆಗ್ಮೆಂಟಲ್ಲಿ ಡ್ಯೂಕ್ ಜೊತೆ ಏನು NS 200 ಆಮೇಲೆ R15 ಈ ಥರ ಎಲ್ಲ ರೇಸ್ ಎಲ್ಲ ಅದು ಇದು ಅಂತೆಲ್ಲ ಹೇಳ್ತಾರೆ. ಬಟ್ ನನ್ನ ವಿಷಯದಲ್ಲಿ ನಾನು ಹೇಳ್ತೀನಿ, 200 ccಯಲ್ಲಿ ಡ್ಯೂಕ್ ಜೊತೆ ಅಂದರೆ ಟಾಪ್ ಸ್ಪೀಡ್ ಬೇರೆ ಯಾವುದಾದ್ರೂ ಇರ್ಬೋದು, but torque the time first gear second gear ನಿಮಗೆ ಅದೊಂದು ಥ್ರಾಟಲ್ ಸಿಗುತ್ತಲ್ಲ, ಅದು ಆ ಒಂದು ಪವರ್ ಬೇರೆ ಯಾವ ಗಾಡಿಯಲ್ಲೂ ಸಿಗಲ್ಲ. ರೇಸಿಗೆ ಆಗಲಿ ಯಾವಾಗಲಿ ಸ್ಪೀಡ್ ಹೊಡೆಯೋದು ಅಥವಾ ಅದೊಂದು ಸ್ಪೀಡ್ ಏನು ತೆಗೆಯುತ್ತೆ ಅದು ಡ್ಯೂಕೆ. ಅದನ್ನು 200 ಆಗಲಿ 250 ಆಗಲಿ 390 ಆಗಲಿ 125 ಆಗಲಿ. KTM ಅವರ ಎಂಜಿನ್ ಯಾಕೆ ಅಂದರೆ KTM ಅವ್ರು, ನಾನು ಹೇಳಲ್ಲ, KTM ಅವರು ಯಾಕೆ ಫಸ್ಟ್ ಇಂಡಿಯಾದಲ್ಲಿ ಯಾವ ಥರ ಇತ್ತು ಅಂದರೆ ಒಂದು ಟೈಮಲ್ಲಿ 2014, 15, 16 ಎಲ್ಲ ಅವ್ರದ್ದು BS4 bike ಬಂತು, ನಿಮ್ಗೆ ಗೊತ್ತಿರ್ಬೋದು, ಇವಾಗ ಅದಿಲ್ಲ. ಸೊ ಇದ್ರದ್ದು ಫಸ್ಟ್ ಜನ್ರೇಷನ್ ಅಲ್ಲ. ಸೊ ಆ ಗಾಡಿಯಲ್ಲೆಲ್ಲ ಗೊತ್ತಾಗುತ್ತೆ ಅದು ಯಾವ ಥರ ಪವರ್ ಇತ್ತು ಅಂತ. ಆಮೇಲೆ ಏನಾಯ್ತಂತ ಎಲ್ಲೋ ಹುಡುಗರು ಚಪ್ರಿ ಅದು ಅಂದರೆ ವೀಲಿ ಹೊಡೆಯುವವರು ಅಂತ ನಾನು ಹೇಳ್ತಾ ಇಲ್ಲ, ಇವಾಗ ನಾರ್ಮಲ್ ಆಗಿ ಒಂದು ಡೀಸೆಂಟಾಗಿ ವೀಲಿ ಹೊಡೆಯೋರು ಇರ್ತಾರೆ, ಅದೇ ಥರ ಒಂದು ಬೇರೆ ಥರನೂ ಇರ್ತಾರೆ. ಈ ರೋಡಲ್ಲೆಲ್ಲ ವೀಲಿ ಹೊಡೆಯುತ್ತಾ ಆಕ್ಸಿಡೆಂಟು, ಆಮೇಲೆ ಡ್ಯೂಕಲ್ಲಿ ಜಾಸ್ತಿ ಆಕ್ಸಿಡೆಂಟ್ ಆಯಿತು, ಚಪ್ರಿ ಅದು ಡ್ಯೂಕಿ ಅಂದರೆ ಇಂಡಿಯಾದಲ್ಲಿ ಇಂಡಿಯಾ ಮಾರ್ಕೆಟಲ್ಲಿ ಡ್ಯೂಕ್ ಹೆಸರನ್ನೇ ಹಾಳು ಮಾಡಿಬಿಟ್ರು, KTM ಅನ್ ಬ್ರ್ಯಾಂಡನ್ನೇ ಕೊಂದುಬಿಟ್ರು, ಗೊತ್ತಾಯ್ತಾ? ಎಲ್ಲರೂ KTM KTM ಅಂತ. ಸೊ ಹಂಗಾಗಿ ಅದಕ್ಕೂ ಎಲ್ರಿಗೊಂದು ಬೇಜಾರು ಏನಂದರೆ ಅಯ್ಯೋ ಡ್ಯೂಕ್ ಡ್ಯೂಕ್ ಅಂತ ಮಾಡ್ತಾರೆ. ಬಟ್ ಸರಿಯಾಗಿ ಗಾಡಿ ಓಡಿಸೋ ಅವನಿಗೆ ಗೊತ್ತು ಡ್ಯೂಕ್ ಬೆಲೆ ಏನು, KTM ಅಂದರೆ ಏನು, RC ಅಂದರೆ ಏನು ಅಂತ. ಅಂದರೆ ಓವರ್ಟೇಕ್ ಮಾಡೋ ಟೈಮಲ್ಲಿ ಬೇರೆ ಯಾವ ವಿಷಯದಲ್ಲಿ ನಿಮಗೆ ಎಲ್ಲಿ ಯಾವ ಕಡೆನೂ ನೀವು ಹೋಗಿ ಡ್ಯೂಕು ಯಾವ ಥರ ನುಗ್ಗುತ್ತೆ ಅಂದರೆ, ನಾನು ಹೇಳಿದ್ನಲ್ಲ, ನೀವು ಇದಕ್ಕೆ duke 200ಗೆ NS 200 ಆಗಲಿ R15 ಆಗಲಿ ಈ ಥರ ಇದು ಯಾವುದು ಕಂಪೇರ್ ಮಾಡಲೇ ಹೋಗಬೇಡಿ. <laughs> ನೀವು ಹೈವೇಲಲ್ಲಿ ಯಾವ ಥರ ಸ್ಪೋರ್ಟ್ಸ್ ಥರ ಹೊಡಿಯೋದಾದರೆ ಇದ್ರದ್ದು ಫಸ್ಟ್ ಸೆಕೆಂಡ್ ಥರ್ಡ್ ಮೂರು ಗೇರು ನಿಮಗೆ ಬೇಗ ಬೇಗ ಚೇಂಜ್ ಮಾಡಬೇಕು. ಅಂದರೆ ಹತ್ತು ಒಂದು RPM ಇದೆಯಲ್ಲ, ಏನು 10,000 RPM ಇದೆಯಲ್ಲ, ಫಸ್ಟ್ ಸೆಕೆಂಡ್ ಥರ್ಡ್ ಗೇರು ನಿಮಗೆ ಸಡನ್ನಾಗಿ ಬೇಗ, ಅಂದರೆ ಇವಾಗ ಫಸ್ಟ್ ಗೇರಲ್ಲಿ ನೀವು ಒಂದು 40 ಹೊಡೆದ್ರೆ ಸೆಕೆಂಡ್ ಬೇಗ, ಥರ್ಡ್ ಬೇರೆ, ಆಮೇಲೆ ಅದಕ್ಕಿಂತ ಮೇಲೆ ಹೋದ್ಮೇಲೆ ಗೇರಲ್ಲಿ ಅವಶ್ಯಕತೆ ಇರಲ್ಲ, ಬರೀ ಆಕ್ಸಿಲೇಟರ್ ಕ್ಲಚ್ಚಲ್ಲಿ ಆಟ ಆಡಿಸೋ ಅವಶ್ಯಕತೆ ನಿಮಗೊಂದು 4 ಅಲ್ಲ ಫೋರ್ತ್ ಅಲ್ಲ ಆದಮೇಲೆ.
ಇಲ್ಲಿ ಒಳ್ಳೆ ರೋಡು ಇಲ್ಲ, ನಮಗೆ ಒಂದು 100 ಕ್ರಾಸ್ ಮಾಡೋಕ್ಕೂ ಆಗಲ್ಲ ಬಿಲ್ಕುಲ್, ಓಕೆನಾ? ನಾನು ರಿಸ್ಕ್ ತಗೊಳಕ್ಕೆ ಹೋಗಲ್ಲ, ಯಾಕಂದರೆ ಈ ರೋಡಲ್ಲಿ ನಾನು ರೆಗ್ಯುಲರ್ ಆಗಿ ಬರ್ತೀನಿ, ನನಗೆ ಗೊತ್ತು. ಲಾಸ್ಟ್ ಟೈಮ್ ನಾನು ಬಂದಿದ್ದೀನಿ. ಇದಂಥ ರೋಡು ಅಲ್ಲ, ಅಲ್ಲಿ ಅಲ್ಲಿ ಹಂಪ್ಸ್ ಇದೆ, ಹಂಗೆ ಹಳ್ಳನೂ ಇದೆ, ಟರ್ನು ಇದೆ. ಸೊ ಏನು ಮಾಡಿದ್ರು 100 ಎಲ್ಲ ತೆಗಿಯೋಕ್ಕಾಗಲ್ಲ. ಬೇರೆ ಈ ಥರ ಒಳಗಡೆ ರೋಡಲ್ಲಿ ಎಲ್ಲಾದರೂ ಆ ಥರದ್ದು ರೋಡ್ ಇದೆಯಾ ನಂಗೆ ಗೊತ್ತಿಲ್ಲ, ನೋ ಐಡಿಯಾ. ನಾನು ನೆಕ್ಸ್ಟ್ ನೋಡಿ ಚೆಕ್ ಮಾಡಬೇಕಷ್ಟೇ. ಸೊ ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಓಕೆ, ಆ್ಯಕ್ಚುಲಿ ಏನು ಗೊತ್ತಾ, ಡ್ಯೂಕಲ್ಲಿ ಇದರಲ್ಲಿ ಬ್ರೇಕಿಂಗ್ ಅಂತೂ ಸಖತ್ತಾಗಿದೆ. ನೀವು ಏನು ಕಾರ್ನರಿಂಗ್ ಮಾಡೋ ಟೈಮ್ ಅಥವಾ ಸ್ಪೀಡ್ ಬ್ರೇಕ್ ಹಾಕೋ ಟೈಮಲ್ಲಿ ಗಾಡಿ ಉಂಟಲ್ಲ, ಬ್ರೇಕ್ ನೀವು ಅಪ್ಲೈ ಮಾಡೋ ಟೈಮಲ್ಲಿ ಹಂಗೆ ಸಡನ್ ಸ್ಟಾಪ್ ಆಗುತ್ತೆ ಗಾಡಿ. ಬ್ರೇಕೆಲ್ಲ ತುಂಬ ಸ್ಮೂತ್ ಇದೆ. ಬಟ್ ನನಗಂತೂ ಇದು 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 ಕಟ್ ಮಾಡಿ ಎಲ್ಲ ಅರ್ಧ ಇರುವಾಗ ತುಂಬ ಇರಿಟೇಷನ್ ಆಗುತ್ತೆ. ಯಾಕಂದರೆ ನಾನು ಫುಲ್ ಇದು ಯೂಸ್ ಮಾಡೋ, ನಿಮ್ಮದು ನೀವು ನೋಡಿರಬೇಕು ನನ್ನ ಆನೆಯಲ್ಲಿ, ಅದು ನನ್ನ ಅಡ್ವೆಂಚರಲ್ಲಿ ನನ್ನ ಫುಲ್ಲಿ. ಯಾಕಂದರೆ ಅದರ ಹ್ಯಾಂಡ್ಲ್ ಬಾರೆಲ್ಲ ತುಂಬ ಹೊರಗಡೆ ವೈಲ್ಡ್ ಆಗಿರುತ್ತಲ್ಲ. ಸೊ ಇದು ಬಂದುಬಿಟ್ಟು ನೇಕಡ್, ಡ್ಯೂಕ್ ಅನ್ನೋದು ನೇಕಡ್ ಬೈಕ್. ಸೊ ಅದಕ್ಕಾಗಿ ಇಷ್ಟೇ ಇರುತ್ತೆ. ಸೊ ಅದೊಂದು ಏನು ಆ ಫೀಲಿಂಗ್ ನಮಗೆ ಸಿಗಬೇಕಲ್ವಾ. ಸೊ ಹಂಗಾಗಿ ಟಯರೆಲ್ಲ ಹಂಗೆ ಜಾರ್ತಾ ಇದೆ. ಅಯ್ಯಯ್ಯೋ, ಅಂದರೆ ಏನಾಗುತ್ತೆ ಅಂದರೆ ಇದ್ರದ್ದು ಇವಾಗ ಬಟನ್ಸ್ ಟೈರ್ ಅಲ್ಲ, ಇದು ಬಂದುಬಿಟ್ಟು ನಾರ್ಮಲ್ ಸ್ಪೋರ್ಟ್ಸ್ ಆಗಿ ಹೊಡೆಯುವಂಥ ಟೈರ್. ಸೊ ಮರಳಿಗೆಲ್ಲ ಹೋದ ತಕ್ಷಣ ಸಡನ್ನೇ ಇದಾಗುತ್ತೆ, ಸ್ಲಿಪ್ ಆಗುತ್ತೆ. ಆದರೆ ಏನಾಗಲ್ಲ, ಬೀಳಲ್ಲ. ನಾನು ಇವಾಗ ಆಲ್ರೆಡಿ ನಾನು ಹೇಳಿದ್ನಲ್ಲ, ಆಫ್ ರೋಡೆಲ್ಲ ಮಾಡಿದೆ ತುಂಬ. ಯಾಕಂದರೆ ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ಇನ್ನು ಡ್ಯೂಕ್ ಲವರ್ಸ್ ಎಲ್ಲ, ಡ್ಯೂಕ್ ಇಷ್ಟಪಡುವವರೆಲ್ಲ ಬಂದು ನಾಳೆ ನನಗೆ ಏನು ಈ ಥರ ಎಲ್ಲ ಆಫ್ ರೋಡ್ ಮಾಡ್ತೇವೆ. ಆಫ್ ರೋಡ್ ಅಂದರೆ ದೊಡ್ಡ ಆಫ್ ರೋಡ್, ಹಳ್ಳ ಥರ ಇತ್ತು. ಸೊ ಇವಾಗ ಈ ಬೈಕ್ ಯಾರ ಜೊತೆ ಇದೆ, ಅವನು ಇಲ್ಲಿ ಇದರಲ್ಲಿ ಇಲ್ಲಿ ಹತ್ರನೇ ಒಂದು ವರ್ಕ್ ಮಾಡ್ತಾ ಇದ್ದಾನೆ. ಸೊ ಅವನು ಏನು ಮಾಡ್ದ, ನನಗೆ ಬೆಳಗ್ಗೆ ಬಂದು ಬೈಕ್ ನನ್ನ ಹತ್ರ ಕೊಟ್ಟು ಮತ್ತೆ ಅವನನ್ನು ನಾನು ಅಲ್ಲಿ ಡ್ರಾಪ್ ಮಾಡಿ ನಾ ಬಂದೆ, ಓಕೆನಾ. ಮಗ thank you, bike experience ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡೋಕೊಟ್ಟೆ. ಅಂದರೆ ನಾನು duke 390 ಇದಕ್ಕಿಂತ ಮುಂಚೆ ಓಡಿಸಿದ್ದೀನಿ, duke 250 ಓಡಿಸಿದ್ದೀನಿ. ಬಟ್ 200 ಈ ಮಾಡಲ್ BS6 ಮಾಡಲು ನಾನು ಮುಟ್ಟಿಲ್ಲ. ಅಂದರೆ Duke 200 BS4 ಇತ್ತಲ್ಲ ಹಳೇದು 2015 ಮಾಡಲ್, ಅದೆಲ್ಲ ನಾನು ಓಡಿಸಿದ್ದೀನಿ, ನನಗೆ ಅದರದ್ದು ಪವರೆಲ್ಲ ಗೊತ್ತು. ಬಟ್ ನಾನು ಇವಾಗ ಇದು ನೋಡಿದ ಮೇಲೆ ಸೈಕ್ ಆಗೋದು ಗುರು, ಇದ್ರ ಪವರೆಲ್ಲ.
ಅಂದರೆ ನನ್ನ ಅಡ್ವೆಂಚರ್ 250 ಯಾವ ಥರ ಇದೆ ಅದೇ ಸೇಮ್ ಪವರ್ ಥರ ಹೊಡಿತಾ ಇದೆ Duke. So crazy boss, bike ಅಂತೂ ಕ್ರೇಜಿ. ಆ್ಯಕ್ಚುಲಿ ಇದು ಆನ್ ರೋಡ್ ಪ್ರೈಸ್ ಆಗುವಾಗ 2,30,000 40,000 ಏನೋ ಆಗುತ್ತೆ ಅನಿಸುತ್ತೆ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ ಕರ್ನಾಟಕ ಕೇರಳ ಯಾವ ಥರ ಪ್ರೈಸ್ ಡಿಫ್ರೆಂಟ್ ಇದೆ ಅಂತೇಳಿ. ಬಟ್ ನಾನು ಎಲ್ರಿಗೂ ಸಜೆಷನ್ ಹೇಳ್ತೀನಿ, ಇವಾಗ NS 200 ತೆಗೆಯುವವರು ಅಥವಾ R15 ತೆಗೆಯುವವರು ನಿಮಗೇನೊಂದು 30-40 ತೌಸಂಡ್ ಡಿಫ್ರೆಂಟ್ ಬರ್ಬೋದು, ದುಡ್ಡು ಆಚೆ ಈಚೆ ಜಾಸ್ತಿ ಆಗ್ಬೋದು. ಡ್ಯೂಕ್ ಡೈರೆಕ್ಟ್ ತೆಗಿಬೋದು. ಬಟ್ ನಿಮಗೆ ಸ್ವಲ್ಪ ಏನಂದರೆ ಮೇಂಟೆನೆನ್ಸ್ ಸ್ವಲ್ಪ ಮಾಡಬೇಕು ಅಷ್ಟೇ ಹೊರತು ಬೇರೆ ಯಾವುದು ಪ್ರಾಬ್ಲಮ್ ಇಲ್ಲ. ಮೇಂಟೆನೆನ್ಸ್ ಏನು ಸ್ವಲ್ಪ ಸಾಕಬೇಕು ಗುರು, ಜಾಸ್ತಿ ಖರ್ಚು ನೋಡ್ಕೋಬೇಕಂತ ಇದ್ದರೆ ಅದನ್ನು ಬಿಟ್ಬಿಟ್ಟು ನಿಮಗೆ ಒಳ್ಳೆ ಪವರ್ ಸಿಗಬೇಕು, ಒಳ್ಳೆ ನೀವೊಬ್ಬರು ರೇಸರ್ ಅಥವಾ ಒಂದು ವೀಲಿಂಗ್ ಎಲ್ಲ ಕಲಿಯೋರಾಗಿದ್ದರೆ ಡ್ಯೂಕಲ್ಲೆಲ್ಲ ಸಖತ್ತಾಗಿ ಕಲಿಬೋದು. ಅದು ಈ ಥರ ರೋಡಲ್ಲೆಲ್ಲ ಪ್ರೈವೇಟ್ ಜಾಗದಲ್ಲಿ. ಓಹೋ, ಗಾಡಿ ನುಗ್ಗುತ್ತೆ ಗುರು, ನುಗ್ಗುತ್ತೆ, ಫುಲ್ ಸೈಕ್ ಆಗಿದೆ. ಸೊ ಡ್ಯೂಕ್ ಅಂದ್ಬಿಟ್ಟು ಸಣ್ಣಗಿರೋ ಗಾಡಿ. ಇವಾಗ ನನ್ನ ಅಡ್ವೆಂಚರಲ್ಲಿ ನನ್ನ ಹೀಟಿಗೆಲ್ಲ ನಾನು ಅದರಲ್ಲಿ ಸೆಟ್ ಆಗ್ತಿದ್ದೆ. ಬಟ್ ಇದರಲ್ಲಿ ಹೈಟ್ ಇರುವವರಿಗೆಲ್ಲ ಏನೋ ಒಂದು ಸಣ್ಣ ಒಂದು ಆಟದ ಸಾಮಾನು ತಗೊಂಡೋಗಿ ಆಗುತ್ತೆ. ಅಂದರೆ ನಾರ್ಮಲ್ ಹೈಟ್ ಇರುವವರು 5.2 5.5 ಇವರಿಗೆಲ್ಲ ಓಕೆ, ಹಂಗೆ ಅದಕ್ಕಿಂತ ಡೌನ್ ಇದ್ರೂ ಪರವಾಗಿಲ್ಲ. ಆದರೆ 6.1 ಎಲ್ಲ ಇರುವವರಿಗೆಲ್ಲ, 6 ಪಾಯಿಂಟ್ ಇರುವವರಿಗೆಲ್ಲ ಡ್ಯೂಕ್ ಅಂದ್ಬಿಟ್ಟು ಅಂದರೆ ಏನು ಹೇಳ್ತೀನಿ, ಇಷ್ಟ ಆಗಲ್ಲ ಅಂತಲ್ಲ, ನಮ್ಮದು ಇವಾಗ ಟ್ಯಾಂಕಿಗೆ ಟಚ್ ಆಗಿ ಏನೋ ಒಂದು ಸಣ್ಣ ಒಂದು ಟಾಯ್ಸ್ ತಗೊಂಡೋಗೋ ಥರ ಫೀಲ್ ಆಗುತ್ತೆ. ಇವಾಗ ಒಂದು ಸಿಗ್ನಲಲ್ಲಿ, ಟ್ರಾಫಿಕಲ್ಲಿ ಅಥವಾ ಬೇರೆ ಓವರ್ಟೇಕ್ ಎಲ್ಲ ಮಾಡುವಾಗ ಇದಕ್ಕೆ ಜಾಸ್ತಿ ಜಾಗ ಏನು ಬೇಡ, ಹ್ಯಾಂಡ್ ಬಾರ್ ಸಣ್ಣಲ್ಲ, ಸಣ್ಣ ಒಂದು ಗ್ಯಾಪ್ ಸಿಕ್ಕಿದ್ರು ನಿಮಗೆ ತಗೊಂಡು ಹೋಗ್ಬೋದು. ಸೊ ಅದರಲ್ಲೊಂದು ಬೆನಿಫಿಟ್. ಅಂಕಲ್ ಎಲ್ಲಿ ಬರ್ತಿದ್ದೀರಿ? ಅಯ್ಯೋ, ಇಷ್ಟು ಮಿರರ್ ಇಲ್ಲ, ಮಿರರ್ ಎಲ್ಲ ಹಂಗೆ ತಗೊಂಡ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಂದು ಅಡ್ವೆಂಚರಿಗೆ ಕಂಪೇರ್ ಮಾಡುವಾಗ ಡ್ಯೂಕ್ದು ಸೀಟ್ ಅಷ್ಟು ಸಾಫ್ಟ್ ಏನಿಲ್ಲ, ಓಕೆನಾ. ಅಡ್ವೆಂಚರ್ ಬಂದುಬಿಟ್ಟು ಟೂರಿಂಗ್ ಬೈಕ್, ಅದಕ್ಕೆ ಸ್ವಲ್ಪ ಸ್ವಲ್ಪ ಸಾಫ್ಟ್, ಜಾಸ್ತಿ ಅಲ್ಲ, ಒಂದು ಲೆವೆಲ್ಗೆ ಕೊಟ್ಟಿದ್ದಾರೆ. ಬಟ್ ಡ್ಯೂಕಿಗೆಲ್ಲ ತುಂಬ ಜಾಸ್ತಿ ಹೆವಿ ಥರ ಕೊಟ್ಟಿದ್ದಾರೆ, ಅಷ್ಟೇನು ಸಾಫ್ಟ್ ಇಲ್ಲ.
ಬ್ರೇಕಿಂಗ್ ಮಾತ್ರ ಸೈಕಿದೆ ಗುರು, ನಾನು ಆವಾಗಲೂ ಹೇಳಿದ್ದೆ. ಬ್ರೇಕಿಂಗ್ ಎಲ್ಲ ನೀವು 80-100 ಸ್ಪೀಡಲ್ಲಿ ಗಾಡಿ ಹೊಡಿತಾ ಇದ್ದೀರಿ, ಬ್ರೇಕೆಲ್ಲ ಸಡನ್ ಬ್ರೇಕೆಲ್ಲ ಮಾಡಬೇಕಾದ್ರೆ ರೇರ್ ಬ್ರೇಕೆಲ್ಲ ಸಕ್ಕದಂದನಲ್ಲಿ ಡಿಸ್ಕ್ ಇದೆ, ABS ಇದೆ. ABS ಎಲ್ಲ ಗಾಡಿಯನ್ನು ಪಕ್ಕಾ ಸೇಫ್ ಮಾಡುತ್ತೆ, ಓಕೆನಾ? ಯೋ no no no, oh shit, ನಾನು ಹಂಪು ನೋಡೇ ಇಲ್ಲ. ಅಯ್ಯೋ ದೇವ್ರೆ, ನಾನು ನಂದು ಅಡ್ವೆಂಚರ್ ಥರ ನಾನು ನೋಡ್ತಾ ಇದ್ದೀನಿ. ಅಯ್ಯೋ, ನಾನು ಅಡ್ವೆಂಚರಲ್ಲೆಲ್ಲ ಆಫ್ ರೋಡಲ್ಲಿ ಹಂಗೆ ಮಾಡ್ತೀನಿ. ಇದು ಹಂಪೆಲ್ಲ ಸಿಕ್ಕಿದ್ರೆ ಎದ್ದು ನಿಂತ್ಕೋತೀನಿ. ಬಟ್ ಡ್ಯೂಕಲ್ಲಿ ಆಗಲ್ಲ ಗುರು, ಯಾಕಂದರೆ ಡ್ಯೂಕೆಲ್ಲ ಆಫ್ ರೋಡ್ ಲೈಟಾಗಿ ಮಾಡ್ಬೋದು, ಆದರೆ ಹಂಪಲೆಲ್ಲ ಹಬ್ಬಿಸ್ಲಿಕ್ಕೆ ಆಗಲ್ಲ. ಯಾಕಂದರೆ ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಕಮ್ಮಿ ಇದೆಯಲ್ಲ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಇದ್ದರೆ ಏನಾಗುತ್ತೆ, ಹಂಪಲ್ಲೆಲ್ಲ ನಾವು ಹಂಪ್ ಮಾಡೋಕ್ಕೆ ಜಂಪ್ ಮಾಡೋಕ್ಕೆ ನೋಡಿದರೆ ಬಾಡಿ ಏನಾದರೂ ಟಚ್ ಆದರೆ ಆಮೇಲೆ ಇಂದು ಕೆಳಗಡೆ ಸಿಲಿಂಡರ್ ಎಲ್ಲ ಪೆಟ್ಟಾಗೋಗುತ್ತೆ. ಸೊ ರಿಸ್ಕ್ ಬೇಡ, ಓಕೆ. ಆ್ಯಕ್ಚುಲಿ ಏನು ಗೊತ್ತಾ, duke 200 ಪವರಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ ಗುರು. duke 200 ನಾ ಹೇಳ್ತೀನಿ, 200 cc ಸೆಗ್ಮೆಂಟಲ್ಲಿ ಒಂದು ಮಾನ್ಸ್ಟರ್ ಬೈಕ್ ಅಂದರೆ duke 200 ಹೇಳ್ಬೋದು. ಅದೇ ಥರ ನಾನು NS ನಿನ್ನ ಮುಂಚೆ ಒಂದ್ಸಲ ರೈಡ್ ಮಾಡಿದ್ದೀನಿ, ನಾನು 5 ಮಂತ್ ಬ್ಯಾಕ್ ನಾನು ವೀಡಿಯೋ ಮಾಡಿದ್ದೀನಿ. ಇದು NS ಯಾವುದಕ್ಕೂ ಕಮ್ಮಿ ಇಲ್ಲ. ಬಟ್ KTM engine compare ಮಾಡುವಾಗ ನನಗೆ ಬಜಾಜ್ ಅಷ್ಟು ಬೆಟ್ರ್ ಅನಿಸಲ್ಲ. ಯಾಕಂದರೆ KTMಗೆ ನಾನು ಫಸ್ಟ್ ಪ್ರಿಯಾರಿಟಿ, ಯಾಕಂದರೆ ಫಸ್ಟ್ ಪ್ರಿಯಾರಿಟಿ KTM, ಆಮೇಲೆ ಬಜಾಜ್ ಸೆಕೆಂಡ್. ಇವಾಗ ನಿಮ್ಗೆ ಗೊತ್ತಿದೆ KTM Bajaj ಎಲ್ಲ ಟೈ ಅಪ್ ಆಗಿದೆ, ಒಂದೇ ಥರ ಇದೆ ಸರ್ವಿಸ್, ನಿಮಗೆಲ್ಲ ಗೊತ್ತಾಗುತ್ತೆ, ಒಂದೇ ಶೋರೂಮ್ ಎಲ್ಲ ಒಂದೇ ಥರ ಇದೆ ಅಂತ. ಆದರೂ ಸಹ ನಾನು ನನ್ನ ಪ್ರಿಯಾರಿಟಿ ನಾನು ಹೇಳ್ತೀನಿ, ಪವರಲ್ಲಾಗಲಿ ಯಾವುದ್ರಲ್ಲಾಗಲಿ KTM ಅಂದರೆ ನಿಮ್ಗೆ ಗೊತ್ತಿದೆ, ಅವರಿವರಿಗೆ ಅವರದ್ದಾದರೆ ಸಪ್ರೇಟ್ ಸಪ್ರೇಟ್ ಒಪಿನಿಯನ್ ಇರುತ್ತೆ. ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ, ಬೇರೆಯವ್ರದ್ದು ಬೇರೆ ಥರ. ಓಕೆ, ನಾನು ನನ್ನ ಒಪಿನಿಯನ್ ಅಷ್ಟೇ ಹೇಳ್ತೀನಿ, ಇನ್ನೊಬ್ಬರ ಹತ್ರ ನಾನು ಆರ್ಗ್ಯುಮೆಂಟ್ ಮಾಡಲ್ಲ. ಏ ಗುರು ಇದೇ ಬೆಸ್ಟ್ ಇದೇ ಬೆಸ್ಟ್ ಅಂತ, ಅದು ಅವ್ರ ಇಷ್ಟ, ಅವರಿಗೆ ಏನಾಗುತ್ತೆ ಅವ್ರು ಹೇಳ್ಬೋದು. ಎಲ್ರಿಗೆ ಅವ್ರವ್ರದ್ದು ಅದರ ಒಪಿನಿಯನ್ ಇರುತ್ತೆ, ಅವ್ರವ್ರದ ಮೈಂಡ್ ಸೆಟ್ ಇರುತ್ತೆ, ಓಕೆನಾ? ಓಹೋ, ಮಿರರ್ ಇಲ್ಲ, ಮಿರರ್ ಇಲ್ಲದೆ ಅಂದರೆ ನನಗೇನಾಗುತ್ತೆ ಅಂದರೆ ನಾನು ಜಾಸ್ತಿ ಮಿರರೆಲ್ಲ ಯೂಸ್ ಮಾಡೋನು. ಯಾವುದೇ ಬೈಕಲ್ಲಿ ಎಲ್ಲೂ ರೈಡ್ ಹೋಗುವಾಗ ನನಗೆ ಮಿರರ್, ಎರಡು ಮಿರರ್ ನಾನು ಯೂಸ್ ಮಾಡ್ತೀನಿ, ಜಾಸ್ತಿ ನೋಡ್ತೀನಿ ಹಿಂದ್ಗಡೆ ಲೆಫ್ಟ್ ರೈಟ್ ಎಲ್ಲ. ಬಟ್ ಇದರಲ್ಲಿ ಮಿರರ್ ಇಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ, ನೇಕ್ಡ್ ಬೈಕಿಗೆಲ್ಲ ಮಿರರ್ ಇರಲೇಬಾರ್ದು. ಅದು ಯಾಕಂದ್ರೆ ಇವಾಗ Z900 ಆಗಲಿ ಅಥವಾ ಈ ಥರದ್ದು ಡ್ಯೂಕ್ ಆಗಲಿ ಅಥವಾ NS ಈ ಥರದ್ದಾಗಲಿ, ನೇಕ್ಡ್ ಬೈಕ್ ಯಾವುದಿದೆ ಅದು ಮಿರರ್ ತೆಗೆದ್ರೇ ಅದಕ್ಕೊಂದು look. But best option mirror ತೆಗೆಯದೇ ಇರುವುದೇ. ಯಾಕಂದರೆ ಸೇಫ್ಟಿ ಇದು ಫಸ್ಟ್ ಪ್ರಿಯಾರಿಟಿ ಫಸ್ಟ್. ನಮಗೆ ಹೋಗುವಾಗ ಲಾಂಗೆಲ್ಲ ಹೋಗುವಾಗ ಅಥವಾ ಟ್ರಾಫಿಕಲ್ಲೆಲ್ಲ ಮಿರರ್ ಎಷ್ಟಿರುತ್ತೆ ಅಷ್ಟು ಇಂಪಾರ್ಟೆಂಟ್. ಓಕೆ, ಆ್ಯಕ್ಚುಲಿ ನನ್ನ ಬೈಕು ಇವತ್ತು ನಮ್ಮದು ಆನೆನ ಇಲ್ಲಿ ವಾಶ್ ಮಾಡೋಕೆ ಇಟ್ಟಿದ್ದೀನಿ ಸರ್ವಿಸ್. ಅಂದರೆ ಬಂದಾಗಿಂದ ಮುಟ್ಟೆ ಇಲ್ಲ ಗುರು, ಹಾಗೆ ಇಟ್ಬಿಟ್ಟಿದ್ದೆ. ಯಾಕಂದರೆ ಇವಾಗ ಬೆಳಗ್ಗೆದ್ದು ನೋಡುವಾಗ ಒಂಥರ ಬೋರ್ ಆಗ್ತಾಯಿತ್ತು.
ಹೋಗಿ ಬರಲಾ?
ಸರಿ.
ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.